ಹಲೋ, ಈ ದಿವಸದ ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ದೃಶ್ಯ ಮಾಧ್ಯಮದವರಿಗೆ ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸ ಶ್ರೀಯುತ ಗುರುಪ್ರಸಾದ್ ಕೆರಗೋಡವರು ಮತ್ತು.
ಇತ್ತೀಚೆಗೆ ಕಳೆದ ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಈಚೆಗೆ ಅಂಬೇಡ್ಕರ್ ಅವರ ಅಂಬೇಡ್ಕರ್ ರಸ್ತೆ ಕುರಿತಂತೆ ಸ್ವಲ್ಪ ವಿವಾದಾತ್ಮಕವಾದಂಥ ಅನಪೇಕ್ಷಿತವಾದಂಥ ಕೆಲವು ಘಟನೆಗಳು, ಕೆಲವು ವಿಚಾರಗಳು ಒಂದು ರೀತಿಯ ಪ್ರಕ್ಷುಬ್ಧ ವಾತಾವರಣಕ್ಕೆ ಈಡಬ ಈಡಾಗಬಹುದಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿತ್ತು. ಆನಂತರ ಸೊ ಅದು ಯಾಕೆ ಅಂತ ಹೇಳಿದ್ರೆ, ನಗರಸಭೆಯ ಈಗಿನ ನಗರಸಭೆಯ ಸಭೆಯೊಂದರಲ್ಲಿ ನೂರಡಿ ರಸ್ತೆ ಏನಿದೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಸ್ತೆ ಅಂತ ಈ ಮೊದಲೇ ಆಗಿದ್ದರೂ ಕೂಡ ಅದು ಗೊತ್ತಿಲ್ಲದೇ ನೂರಡಿ ರಸ್ತೆಗೆ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ಹೆಸರಿಡಬೇಕು ಅಂತ ಹೇಳಿ ಕೆಂಪೇಗೌಡ ಪ್ರತಿಷ್ಠಾನ ಸಮಿತಿ ಮತ್ತು ಕೆಲವು ಸ್ನೇಹಿತರುಗಳು ಅವರೆಲ್ಲರ ಮ ಮನವಿಯ ಮೇರೆಗೆ ನಗರಸಭೆಯಲ್ಲಿ ಮತ್ತೊಂದು ಸಲ ನಿರ್ಣಯ ಆಗುತ್ತೆ. ಆ ನಿರ್ಣಯ ಆಗುವಂಥ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ಏನು ಕೌನ್ಸಿಲರ್ಗಳಿದ್ದಾರೆ, ನಗರಸಭೆಯ ಸದಸ್ಯರುಗಳು, ಅವರುಗಳು ಪ್ರಶ್ನೆ ಮಾಡಿದ್ದಾರೆ, ಮೊದಲೇ ಈಗ ಈಗಾಗಲೇ ಯಾರ್ದಾದ್ರೂ ಮಹನೀಯರ ಹೆಸರನ್ನು ಇಟ್ಟಿರ್ಬೋದು, ಇಟ್ಟಿದ್ದಾರಾ ನೋಡಿ ಅಂತ ಹೇಳಿ. ಆಗಿದ್ದ ಅಲ್ಲಿದ್ದಂಥ ಅಧಿಕಾರಿಗಳು ಇಲ್ಲ ಇಲ್ಲ ಬೇರೆ ಯಾವುದು ಹೆಸರಿಟ್ಟಿಲ್ಲ, ಹಂಗಾಗಿ ಅಂಬೇಡ್ಕರ್ ವೃತ್ತ ಅಂತ ಒಂದಿದೆಯೇ ಹೊರತು ಅಂಬೇಡ್ಕರ್ ರಸ್ತೆ ಅಂತ ಎಲ್ಲೂ ಮಾಡಿ ಇಲ್ಲ, ದಾಖಲಾತಿಗಳಿಲ್ಲ ಅಂತ ಹೇಳಿಬಿಟ್ಟಿದ್ರು. ಆದರೆ ನಮಗೆ ಈ ವಿಚಾರ ಹಂಗಾಗಿ ಅದು ಒಂದು ರೀತಿಯ ನಿರ್ಣಯವನ್ನು ತೆಗೆದುಕೊಂಡು ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ಹೆಸರಿಡಬೇಕು ಅಂತ ಹೇಳಿ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿತ್ತು. ಅದು ಗೊತ್ತಾದ ತಕ್ಷಣ ನಮಗೆಲ್ಲರಿಗೂ ಆಶ್ಚರ್ಯ ಆಯಿತು. ಯಾಕೆಂದರೆ ಭಾಳ ಹಿಂದೆಯೇ ನಾವು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡರ ಸಂದರ್ಭದಲ್ಲಿ ಅದೇ ರಸ್ತೆಯಲ್ಲಿರ್ತಕ್ಕಂಥ ಚಿಕ್ಕಲಿಂಗಮ್ಮ ಬಿಲ್ಡಿಂಗ್, ಚಿಕ್ಕಪ್ಪಯ್ಯ ಬಿಲ್ಡಿಂಗ್ ಅಂತಿದ್ದರು. ಆ ಬಿಲ್ಡಿಂಗ್ನಲ್ಲಿ ನಾವು ಡಿ ಎಸ್ ಎಸ್ ಆಫೀಸ್ ಮಾಡಿದ ಸಂದರ್ಭದಲ್ಲೇ ನಮ್ಮ ಬೋರ್ಡಲ್ಲೇ ಅಂಬೇಡ್ಕರ್ ರಸ್ತೆ ಅಂತ ಹಾಕ್ಕೊಂಡಿದ್ದು. ಆದರೆ ಇದೇನಿದು ಅಂಬೇಡ್ಕರ್ ರಸ್ತೆ ಅಂತ ಹೆಸರಿಟ್ಟಿದ್ರಲ್ಲ, ನಾವೆಲ್ಲ ನೋಡಿದ್ದೀವಿ ಚಿಕ್ಕ ವಯಸ್ಸಿನಲ್ಲಿ ರಸ್ತೆಯ ಒಂದು ಎರಡು ಎರಡು ಮೂರು ಕಡೆ ಅದು ಅಂಬೇಡ್ಕರ್ ರಸ್ತೆ ಅಂತಲೇ ಹಾಕಿದ್ರು, ಯಾಕೆ ಹಿಂಗಾಗೋಯ್ತಲ್ಲ ಅಂತ ಹೇಳಿ ನಾವು ಇಲ್ಲ ತ ಅಂತ ಹೇಳಿ ಅದು ತಕರಾರು ಸಲ್ಲಿಸುವಂಥ ಸಂದರ್ಭ ಬಂದಾಗ ಅದಕ್ಕೆ ತಕರಾರು ಸಲ್ಲಿಸಿ, ಇಲ್ಲ ಈ ಹಿಂದೆನೇ ಆಗಿತ್ತು, ಅದರ ದಾಖಲಾತಿಗಳನ್ನ ಹುಡುಕಿ ಅಂತ ಹೇಳಿದ ಮೇಲೆ ನಮ್ಮ ನಗರಸಭೆಯ ಸದಸ್ಯರುಗಳೇ ಖುದ್ದಾಗಿ ಹೋಗಿ ಆ ವೇ ಇದನ್ನೆಲ್ಲ ಹುಡುಕಿ ತಡಕಾಡಿ ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿ ಜೂನ್ ಹದಿನೈದನೇ ತಾರೀಕು ನಡೆದಂಥ ನಗರಸಭೆಯ ಸಾಮಾನ್ಯ ಸಭೆಯೊಂದರಲ್ಲಿ ನೂರಡಿ ರಸ್ತೆಗೆ ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಹೆಸರಿಡಬೇಕು ಅಂತ ಹೇಳಿ ಒಂದು ನಿರ್ಣಯ ಆಗಿದ್ದನ್ನು ಅದನ್ನು ದಾಖಲಾತಿಗಳನ್ನು ಪತ್ತೆ ಮಾಡಿ ಕೊಟ್ಟರು. ಅದಾದ ಮೇಲೆ ನಾವು ಅದನ್ನು ಜಿಲ್ಲಾಡಳಿತಕ್ಕೆ, ನಗರಸಭಾ ಅಧ್ಯಕ್ಷರಿಗೆ, ನಗರಸಭಾ ಸದಸ್ಯರುಗಳಿಗೆ, ಎಲ್ಲ ಶಾಸಕರು ಶಾಸಕರಾದಂಥ ಈಗ ಗಣಿಗ ರವಿಕುಮಾರ್ರವರಿಗೆ ಮತ್ತು ಉಸ್ತುವಾರಿ ಸಚಿವರಾಗಿದ್ದಂಥ ಚ ಎನ್ ಚಲುವರಾಯಸ್ವಾಮಿ ಅವರಿಗೆ ಎಲ್ಲರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟು, ಇಲ್ಲ ಈಗಾಗಲೇ ಅಂಬೇಡ್ಕರ್ ಅಂತ ಹೆಸರಿಟ್ಟಿರುವಾಗ ಇನ್ನೊಂದು ಹೆಸರನ್ನ ಈಗ ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ಹೇಳಿ ಅಂಬೇಡ್ಕರ್ ರಸ್ತೆಗೆ ಪರ್ಯಾಯ ಹೆಸರನ್ನ ಸೂಚಿಸಿದ್ರೆ ಅದು ಎರಡೂ ಮಹನೀಯರಿಗೆ ಮಾಡುವಂಥ ಅಪಮಾನ ಆಗುತ್ತೆ. ಹಂಗೆ ಮಾಡಬೇಡಿ, ಬೇರೆ ಬ ಪರ್ಯಾಯ ವ್ಯವಸ್ಥೆ ನೋಡ್ಕೊಳ್ಳಿ, ಬೇರೆ ಸರ್ಕಲ್ಗಳು, ಬೇರೆ ರಸ್ತೆ, ಬೇರೆ ಬಡಾವಣೆ, ಈ ಥರದ್ದು ಬೇರೆ ಥರದ್ದು ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಈಗ ಆಲೇ ಇಟ್ಟಿರೋ ಅಂಥ ಹೆಸರನ್ನ ಬದಲಾಯಿಸೋದಕ್ಕೆ ಯಾವ ಕಾನೂನಲ್ಲೂ ಅವಕಾಶಗಳಿಲ್ಲ. ಹಿಂಗಿರೋದ್ರಿಂದ ನೀವು ಇದನ್ನು ವ್ಯತಿರಿಕ್ತವಾದಂಥ ಪರಿಣಾಮ ಬೀರುವಂಥ ಕ್ರಮಕ್ಕೆ ಈಡಾಗಬಾರ್ದು, ಇದನ್ನು ಗಮನಿಸಿ ಅಂತ ಹೇಳಿ ನಾವೆಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು, ಆ ನಂತರ ಇದೆಲ್ಲ ಮಾಹಿತಿ ಗೊತ್ತಾದ ಮೇಲೆ ಕ ಇತ್ತಿ ಮೊನ್ನೆ ನಡೆದಂಥ ಹದಿನೈದರ ಸಮ ಸಾಮಾನ್ಯ ಸಭೆಯಲ್ಲಿ, ನಗರಸಭೆಯ ಸದ ಸಭೆಯಲ್ಲಿ ಈಗ ಅಂಬೇಡ್ಕರ್ ರಸ್ತೆ ಅಂತ ಏನು ಇಟ್ಟು ಮೊದಲೇ ಇಡಲಾಗಿತ್ತೋ ಅದನ್ನು ಬೆಸರಳ್ಳಿ ರಾಮಣ್ಣ ವೃತ್ತ ಈಗ ಅದನ್ನು ಹೆಸರಿಟ್ಟಿದ್ದಾರೆ. ಬೆಸರಳ್ಳಿ ರಾಮಣ್ಣ ವೃತ್ತದಿಂದ ಇಲ್ಲಿ ವಾಟರ್ ಟ್ಯಾಂಕ್ ಸರ್ಕಲ್ವರೆಗೆ, ಅಂಬೇಡ್ಕರ್ ಸರ್ಕಲ್ವರೆಗೆ ಅಂಬೇಡ್ಕರ್ ರಸ್ತೆ ಅಂತಲೂ, ಅಲ್ಲಿಂದ ದೇವಸ್ಥಾನದ ಹೆಸರು ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗಿನ ರಸ್ತೆಯನ್ನು ಕೆಂಪೇಗೌಡ ರಸ್ತೆ ಅಂತ ಹೇಳಿ ಇಡೋದಕ್ಕೆ ಇಡಬೇಕು ಅಂತ ಹೇಳಿ ಕೊನೆಗೆ ಶಾಸಕರ ಮಧ್ಯಪ್ರವೇಶ ಮಾಡಿ ಈ ಥರ ಇಡೋಣ, ಇಬ್ಬರೂ ಮಹನೀಯರಿಗೂ ಗೌರವ ಸಲ್ಲಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ.
ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಗೌರಿಶಂಕರ್.
ಆ ಸಂದರ್ಭದಲ್ಲಿ ಇಡೀ ಸದಸ್ಯರೆಲ್ಲರೂ ಕೂಡ ಮೇಜು ಕುಟ್ಟಿ ಅದನ್ನು ಸ್ವಾಗತಿಸ್ತಾರೆ. ಆದರೆ ಒಂದಿಬ್ಬರು ಸದಸ್ಯರು ಬಹುಶಃ ಅವರಿಗೆ ಮಾಹಿತಿಯ ಕೊರತೆ ಮತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ಇಬ್ಬರು ಸದಸ್ಯರುಗಳು ಅದನ್ನು ವಿರೋಧ ಮಾಡ್ತಾರೆ. ಇಲ್ಲ, ಇದನ್ನು ಎರಡು ಭಾಗ ಮಾಡಿ, ಅಂಬೇಡ್ಕರ್ ರಸ್ತೆ ಅಂತ ಏನಿದೆ ಈಗ ಅದನ್ನು ಎರಡು ಭಾಗ ಮಾಡಿ ಒಂದು ಭಾಗಕ್ಕೆ ಇಟ್ಕೊಂಡು ಇನ್ನೊಂದು ಭಾಗಕ್ಕೆ ಕೆಂಪೇಗೌಡ ರಸ್ತೆಗೆ ಅಂತ ಹೇಳಿ ಇಡೀ ಅಂತ ಹೇಳ್ತಾರೆ. ಆದರೆ ಅದು ಸರಿ ಇಲ್ಲ, ಕಾನೂನುಬದ್ಧ ಅಲ್ಲ, ಅದು ತಪ್ಪಾಗುತ್ತೆ ಅಂತ ಹೇಳಿ ಮನವರಿಕೆ ಮಾಡಿಕೊಡ್ತಾರೆ. ಹಾಗಾಗಿ ಒಂದು ಬಹುಮತದ ತೀರ್ಮಾನ ಈಗ ಅಂಬೇಡ್ಕರ್ ರಸ್ತೆ ಆಗಬೇಕು, ಇಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗಿದೆ. ಆ ತೀರ್ಮಾನದ ಪ್ರಕಾರ ಇನ್ನೂ ಒಂದಷ್ಟು ಬಾಕಿ ಕ ಇವೆಲ್ಲ ಇದ್ದಾವೆ, ನಡಾವಳಿಗಳು ನಡಿಬೇಕಾಗಿದೆ. ಅದನ್ನು ತಕರಾರು ಅರ್ಜಿಗಳನ್ನು ಕೇಳಬೇಕಾಗ್ತದೆ. ಸಾರ್ವಜನಿಕರು ಅದು ಪೊಲೀಸ್ ಠಾಣೆಗೆ ಬರಬೇಕು, ಪೊಲೀಸ್ ಠಾಣೆಗೆ ತ ಯಾರಾದರೂ ಇದ್ದರೆ ಅದರ ಬಗ್ಗೆ ತಕರಾರುಗಳಿದ್ದರೆ ಸಲ್ಲಿಸಬೇಕಾಗುತ್ತೆ. ಅದೆಲ್ಲ ಆದಮೇಲೆ ನಗರಾಭಿವೃದ್ಧಿ ಇಲಾಖೆಗೆ ಹೋಗ್ತದೆ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ತೀರ್ಮಾನ ಆದಮೇಲೆ ಅದನ್ನು ಈ ಥರದ್ದು ಮಾಡಬೇಕು ಅಂತ ಇದೆ. ಹಾಗಾಗಿ ಈಗ ಎರಡೂ ಮಹನೀಯರ ಹೆಸರುಗಳನ್ನು ಅಲ್ಲಿ ಕಳಿಸೋದು ಅಂತಕ್ಕಂಥ ಒಂದು ನಿರ್ಣಯ ಆಗಿದೆ. ಅದಕ್ಕಾಗಿ ಅಲ್ಲಿ ಸ್ತ ಈಗ ಇರ್ತಕ್ಕಂಥ ನಗರಸಭೆಯ ಅಧ್ಯಕ್ಷರೇ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಗರಸಭೆಯ ಸದಸ್ಯರುಗಳು ಎಲ್ಲರಿಗೂ ಕೂಡ ಈ ಥರದ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಮಾನ ಕೊಟ್ಟು ತೀರ್ಮಾನವನ್ನು ಮಾಡಿ ಏನು ಒಂದು ವಾತಾವರಣ ಕಲುಷಿತಗೊಳ್ಳದ ಹಾಗೆ ನೋಡಿಕೊಂಡಿದ್ದಕ್ಕಾಗಿ ಅವರೆಲ್ಲರಿಗೂ ಧನ್ಯವಾದ ಸಲ್ ಧನ್ಯವಾದ ಸಲ್ಲಿಸ್ತೀನಿ. ಇದಕ್ಕೆ ಭಾಳ ಮುಖ್ಯ ಕಾರಣ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥವರ ಮಧ್ಯಪ್ರವೇಶ ಮಾಡಿದ್ದು, ಜೊತೆಗೆ ಗಣಿಗಾರವಿಯವರೇ ಅದನ್ನು ತಾ ಇದಾಗಿ ತೆಗೆದುಕೊಂಡು ಇಲ್ಲ ಅದನ್ನು ಏನಾದರೂ ಮಾಡಿ ಸ ಸಮನಗೊಳಿಸಬೇಕು, ಸರಿ ಮಾಡಬೇಕು ಅಂತ ಹೇಳಿ ಅವರು ಕೂಡ ಭಾಳಷ್ಟು ಪ್ರಯತ್ನ ಮಾಡಿ ಎಲ್ಲರ ಮನ ಇದನ್ನು ಮನವೊಲಿಸಿ ಈ ಕೆಲಸವನ್ನು ಮಾಡಿದ್ದಾರೆ. ಹಂಗಾಗಿ ಇಡೀ ದಲಿತ ಸಮುದಾಯದ ಪರವಾಗಿ ನಾವು ಎಲ್ಲರಿಗೂ ಮ ಒಂದು ಕೃತಜ್ಞತೆಯನ್ನು, ಒಂದು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಅವರಿಗೆ ತಿಳಿಸ್ತಾ ಇದ್ದೀವಿ. ಜೊತೆಗೆ ಆ ಧನ್ಯವಾದಗಳನ್ನು ಅರ್ಪಿಸಿ, ಜೊತೆಗೆ ಇನ್ನು ಮುಂದೆ ಏನು ಆಗಬೇಕಾಗಿದೆ, ಕಾನೂನು ಕ್ರಮಗಳು ಜ ಕೆಲವು ಇದ್ದಾವೆ, ಬಾಕಿ ಇದ್ದಾವೆ. ಆ ಬಾಕಿ ಇರ್ತಕ್ಕಂಥ ಕಾನೂನು ಕ್ರಮಗಳನ್ನು ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆಯ ಆಯುಕ್ತರು ಇವರು, ಜಿಲ್ಲಾ ಆಡಳಿತ ಇವರು ಕೂಡ ಅದನ್ನು ಮುಂದುವರಿಸಬೇಕಾಗಿದೆ. ಮುಂದುವರಿಸಿ ಅದನ್ನು ಅದು ಹೆಸರಿಡಿಟ್ಟು ಹೆಸರನ್ನು ಅಧಿಕೃತಗೊಳಿಸಿ, ಅಧಿಕೃತ ಆದಮೇಲೆ ನಾಮಫಲಕ ಹಾಕುವವರೆಗೂ ಕೂಡ ಈ ಜಿಲ್ಲಾಡಳಿತ ಕೂಡ ಅದಕ್ಕೆ ಸಕ ಇದು ಸಕಾಲಿಕವಾಗಿ ಮಧ್ಯಪ್ರವೇಶ ಮಾಡಿ ಅದನ್ನು ಮಾಡಿಸ್ಬೇಕಾಗ್ತದೆ. ಯಾವುದೇ ತೊಂದರೆ ಆಗದ ಹಾಗೆ ಪರಸ್ಪರ ಒಂದು ಸಮುದಾಯಗಳ ನಡುವೆ ಭಿನ್ನಾಭಿಪ್ರಾಯ ಬರದ ರೀತಿಯಲ್ಲಿ. ಯಾಕೆಂದರೆ ಈಗ ಇತ್ತೀಚೆಗೆ ಮದ್ದೂರಿನಲ್ಲಿ ನಡೆದಂಥ ವಿಚಾರಗಳು ಗೊತ್ತಿದೆ ತಮಗೆ, ಇದಕ್ಕೂ ಮೊದಲೇ ನಡೆದಂಥ ಕೆರಗೋಡು ಧ್ವಜದ ಗಲಾಟೆಗಳು ಗೊತ್ತಿದೆ, ನಾಗಮಂಗಲದಲ್ಲಾದಂಥ ಗಲಾಟೆಗಳು ಗೊತ್ತಿದೆ, ಶ್ರೀರಂಗಪಟ್ಟಣ ತಮಗೆಲ್ರಿಗೂ ಮನವರಿಕೆ ಇದೆ. ಹಾಗಾಗಿ ಭಾವನಾತ್ಮಕವಾದಂಥ ಇಂಥ ವಿಚಾರಗಳು ಎಲ್ಲಿ ಸಮುದಾಯಗಳ ನಡುವೆ ಒಂದು ಭಿನ್ನಾಭಿಪ್ರಾಯವನ್ನು, ಒಂದು ಸಾಮರಸ್ಯವನ್ನು ಹದಗೆಡಿಸ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಒಳಗಾಗ್ಬಿಡುತ್ತೋ ಅನ್ನೋ ಆತಂಕ ನಮ್ಮೆಲ್ರಿಗೂ ಇತ್ತು. ಹಾಗಾಗಿ ಇದನ್ನೆಲ್ಲವನ್ನು ಸಮಾನಗೊಳಿಸಿ ಒಂದು ತೀರ್ಮಾನಕ್ಕೆ, ನ್ಯಾಯಯುತವಾದಂಥ ತೀರ್ಮಾನಕ್ಕೆ ಬಂದಿರೋದರಿಂದ ಈ ತೀರ್ಮಾನಕ್ಕೆ ಸಹಕರಿಸಿದಂಥ ನಗರಸಭೆ ಮತ್ತು ಎಲ್ಲರಿಗೂ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ಗಣಿ ಶಾಸಕರಾದಂಥ ಗಣಿಗ ರವಿ ಅವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ನಾವು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ತಿಳಿಸಲಿಕ್ಕೆ ಬಯಸ್ತೇವೆ. ಅದು ನೋಡಿ, ಈಗ ಈಗಾಗಲೇ ನಗರಸಭೆ ಚುನಾಯಿ
ಪ್ರತಿ ಏರಿಯಾಕ್ಕೂ ಪ್ರತಿ ಏರಿಯಾಕ್ಕೂ ಬರೀ ಅಂಬೇಡ್ಕರ್ ಹೆಸರು, ಪ್ರತಿ ಏರಿಯಾಕ್ಕೂ ನಾಡಪ್ರಭು ಕೆಂಪೇಗೌಡರು, ಪ್ರತಿ ಏರಿಯಾಕ್ಕೂ ಹಿಂಗೆ ಹಿಂಗೆ ಬರೀ ಗುರುತಿಸ್ತಾನೆ ಬೆರಳು ಇದ್ದಾರಲ್ಲ, ಬೆರಳೆಣಿಕೆಯವ್ರನ್ನೇ ಮಹನೀಯರು ಅಂತಂತಂದ್ರೆ ಉಳಿದವ್ರು ಏನಾಗಬೇಕು?
ಇಲ್ಲ, ಉಳಿದವ್ರ ಹೆಸರುಗಳು ಇದ್ದಾವೆ, ಶಂಕರೇಗೌಡರ ಹೆಸರು ಇದೆ.
ಸಂಘಟನೆ ಅಂತ ಬಂದಾಗ ಕೆರಗೋಡು ಗುರುಪ್ರಸಾದ್ ಒಬ್ಬರೇ ಇರೋದಿಲ್ಲ, ನಿಮ್ಮ ಅಕ್ಕಪಕ್ಕ ಆಜು ಬಾಜು ಯಾರೆಲ್ಲ ಇರ್ತಾರೆ, ಅವ್ರಿಗೂ ಒಂದು ಗೌರವ ಕೊಡೋದು ಅಂತನೂ ಒಂದು ಉದಾಹರಣೆ ಅಷ್ಟೇ ಇದು.
ಹೌದು, ಡೆಫಿನೆಟಾಗಿ ಡೆಫಿನೆಟಾಗಿ ಅದಾಗಬೇಕು,
ಆದರೆ
ಆಗಲೇ ಅಲ್ಲ, ಈಗಾಗಲೇ ಖಂಡಿತವಾಗಿ.
ಆಗಬೇಕದು
ಶ್ರೀಧರಣ್ಣ, ನನ್ನ ಪ್ರಶ್ನೆ ಅವ್ರಿಗೆ ಆಮೇಲೆ ನಿಮ್ಗೆ ಕೇಳ್ತೀನಿ.
ಬಿಡಿ, ಆಮೇಲೆ ಇರಲಿ. ಈಗ ಸ್ನೇಹಿತರೆ ನೋಡಿ, ನಗರಸಭೆಯ ಚುನಾಯಿತ ಸದಸ್ಯರುಗಳು ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಕೆಲವರು ಕೆಲವು ಸಂದರ್ಭಗಳಲ್ಲಿ ಈ ಥರದ್ದು ಆಗ್ತದೆ. ನಿಜ, ನೀವು ಹೇಳ್ತಾ ಇರೋದು ಇಲ್ಲ ಅಂತಲ್ಲ. ಬೇರೆ ಯಾರಾದರೂ ನಗರದ ಕೆ ಇದಕ್ಕೆ ಸ್ಪಂದಿಸಿದರೆ ಒಳ್ಳೆಯ ಮಹನೀಯರು ಯಾರೆಲ್ಲ ಇರ್ತಾರೋ ಅವರೆಲ್ಲರಿಗೂ ಗೌರವ ಸಲ್ಲಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಆದರೆ ಒಮ್ಮೊಮ್ಮೆ ಈ ಥರದ್ದು ಆಗಿರುತ್ತೆ. ಈಗೇನು ತೀರ್ಮಾನ ತೆಗೆದುಕೊಂಡಿದ್ರೋ ಆ ತೀರ್ಮಾನದ ಅಷ್ಟೇ ನಾವು ಅದನ್ನು ಸ್ವಾಗತಿಸಿ ಇನ್ನು ಈ ಥರದ್ದು ಆಗದ ಹಾಗೆ ನೋಡ್ಕೊಳ್ಳಿ ಅಂತಕ್ಕಂಥ ಹೇಳೋದಕ್ಕಷ್ಟೆ.
ಅದಕ್ಕೂ ಮುಂದುವರೆದೋಯ್ತು ಅಂತಂದ್ರೆ ದಾನಿಗಳು ಸಿಗ್ತಾರೆ.
ಆ ಏರಿಯಾಗೆ ಅಥವಾ ಇನ್ನೊಂದು ಮತ್ತೊಂದು ಮಕ್ಕಳು
ಹೌದು, ಅಂಥವ್ರೆಲ್ರಿಗೂ ನ್ಯಾಯ ಸಿಗಬೇಕು
ಸಾಹಿತಿಗಳು ಸಿಗ್ತಾರೆ. ಯಾಕೆ ಅವ್ರ ಹೆಸರುಗಳನ್ನ ನಾವು ಸೂಚಿಸಬಾರ್ದು?
ಖಂಡಿತ.
ಯಾಕೆ ಅಂತಂದ್ರೆ ಈಗ ಪ್ರಸ್ತುತ ಘಟ್ಟದಲ್ಲಿ ಗೊಂದಲ, ಅದು ಗೊತ್ತಿಲ್ಲ.
ಅದನ್ನು ನಿಮ್ಮ ಸಲಹೆ, ನಿಮ್ಮ ನಿಮ್ಮ ಈ ಅಭಿಪ್ರಾಯ ಏನಿದೆ ಅದನ್ನು ನಗರಸಭಾ ಸದಸ್ಯರುಗಳಿಗೆ ತಿಳಿಸಿದ್ರೆ ಖಂಡಿತ ಅವರು ಬೇರೆ ಬೇರೆ ಕ್ರಮಗಳನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಆ ಹೆಸರುಗಳನ್ನು ಬಳಸೋದಕ್ಕೆ ಅವಕಾಶ ಆಗುತ್ತೆ.
ನಗರಸಭೆ ಸದಸ್ಯರುಗಳಿಗೆ ಇತ್ತೀಚೆಗೆ ರಾಜಕಾರಣ ಒಳಗೆ ಬಂತು ಅಂತಂದಾಗ ನನ್ನ ಜಾತಿ ನನ್ನ ಮೇಲೆ ಅಂತ ಅನ್ನೋ ಮಟ್ಟಕ್ಕೆ ಹೋಗ್ತಾರೆ ಎಲ್ಲರೂ. ಬೈದು ಅಲ್ಲ ವಯಸ್ಸಲ್ಲಿ ನೀವು ತಿಳಿದವರಿದ್ದೀರಿ. ನಾನು ನಿಮ್ಗೆ ನಾವು ಪರ್ಸನಲ್ ಹೇಳ್ತಾ ಇರೋದು ಏನಂತಂದ್ರೆ ಅದಾಗ್ಬೇಕು ಅಂತ ಅನ್ನೋದು ನಮ್ಮ ಒತ್ತಾಯ.
ಖಂಡಿತ ನನ್ನ ಅಭಿಪ್ರಾಯ ಕೂಡ ನನ್ನ ಅಭಿಪ್ರಾಯ ಕೂಡ ಹಾಂ
ಸರ್, ಎಪ್ಪತ್ ಎಪ್ಪತ್ತಾರಲ್ಲ ನಿರ್ಣಯ ಆಯ್ತಲ್ಲ, ಆಗ್ಲೇ ಸರ್ಕಾರದಿಂದ ಆಗ್ಬಿಟ್ಟಿದ್ರೆ ಈ ಗೊಂದಲ ಇರ್ತಿರ್ಲಿಲ್ವಲ್ಲ ಅಂತ.
ನಿಜ ತಾವು ಹೇಳ್ತಾ ಇರೋದು.
ಯಾಕದು ಪ್ರೊಸೆಸ್ ಆಗ್ಲಿಲ್ಲ ಮುಂದಕ್ಕೆ?
ಇರ್ರಿ ಇರ್ರಿ.
ಏನಾಯ್ತು ಪ್ರಾಬ್ಲಮ್?
ಅದು ಏನಾಯಿತು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಇಲಾಖೆಗೆ ತಳಿಸಿ ಕಳಿಸಿ ಅದನ್ನು ತರಿಸ್ಬೇಕಂತ ನಿಯಮಗಳೇನು ಇರಲಿಲ್ಲ. ಆ ಸಂದರ್ಭದಲ್ಲಿ ಸ್ಥಳೀಯ ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ತೀರ್ಮಾನ ತೆಗೆದುಕೊಂಡ್ರೆ ಅದೇ ಅಂತಿಮ ಅಂತ ಆಗ್ಬಿಟ್ಟಿತ್ತಿತ್ತು. ಅದೇನಾಯಿತು, ವಿಸ್ತೀರ್ಣ ನೂರಡಿ ಇದ್ದಿದ್ದರಿಂದಾಗಿ ಜನರ ಬಾಯಿನಲ್ಲಿ ನೂರಡಿ ರಸ್ತೆ, ನೂರಡಿ ರಸ್ತೆ, ನೂರಡಿ ರಸ್ತೆ ಅಂತ ಬಂತು. ಹಂಗಾಗಿ ಕೆಲವರೇ ಇದಾಯಿತು ನೋಡಿ. ಇನ್ನೊಂದು ಸಂದರ್ಭದಲ್ಲಿ ನೋಡಿ, ಈ ಅಂಬೇಡ್ಕರ್ ರಸ್ತೆ, ಈ ಸ್ನೇಹಿತರೊಬ್ಬರು ಪ್ರಶ್ನೆ ಮಾಡಿದ್ರಲ್ಲ, ಅಂಬೇಡ್ಕರ್ ರಸ್ತೆ ಇಡುವಂಥ ಸಂದರ್ಭದಲ್ಲೇ ನೋಡಿ ಅವತ್ತಿದ್ದದ್ದು S Honnaiah, S one N ಒನ್ನಯ್ಯನವರು ಅಧ್ಯಕ್ಷರಾಗಿದ್ದಂಥ ಅವಧಿ ಸಾವಿರದ ಒಂಬೈನೂರ ಎಪ್ಪತ್ತಾರರ ಸಂದರ್ಭ. ಅವತ್ತೇ ಅದಾದ ಹೊಸ ಬಡಾವಣೆಗೆ ಕುವೆಂಪು ಅವರ ಬಡಾವಣೆ ಅಂತ ಹೇಳಿ ಹೆಸರಿಟ್ಟರು. ಎರಡನ್ನೂ ಒಂದು ರೀತಿಯ ಸಮಾನತೆ ಕಾಪಾಡ್ಕೋಬೇಕು, ಎಲ್ಲರಿಗೂ ಸ ಸಮಾನ ಅವಕಾಶಗಳು ಸಿಗಬೇಕು, ಎಲ್ಲ ಮಹನೀಯರಿಗೂ ನ್ಯಾಯ ಒದಗಿಸ್ಬೇಕು, ಅವ್ರನ್ನೆಲ್ಲ ನೆನೆಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಆ ಸಂದರ್ಭದಲ್ಲೇ ಕುವೆಂಪು ಬಡಾವಣೆ ಅಂತ ಇಟ್ಟಿದ್ದು ಕೂಡ. ಇದು ಕೂಡ ಈ ಮಂಡ್ಯ ನಗರದ ಇತಿಹಾಸದಲ್ಲಿ ದಾಖಲಾಗಿದೆ.
ನಗರಸಭಾ ಸದಸ್ಯರು ನಂದೊಂದು ಮನವಿ ಇರ್ತದೆ, ಇನ್ಮೇಲೆ ನಿರ್ಣಯನೇ ಮಾಡ್ಬಿಡಿ, ಒಂದು ಏರಿಯಾದ ಅಥವಾ ಸಾರಿ ಒಂದು ನಗರಕ್ಕೆ ಒಂದು ಪಟ್ಟಣಕ್ಕೆ ಒಬ್ಬರೇ ಹೆಸರು.
ಓಕೆ.